ಈ ಎಡ್ಜಿಂದ ಅಲ್ಲಿ ಮರ ಕಾಣಿಸ್ತಿದೆಯಲ್ಲ, ಅಲ್ಲಿವರೆಗೂ ನಮ್ಮದು ಹೊಲ. ಅಂದಾಗೆ ಹೇಳಿಲ್ಲ ಅಲ್ವಾ, ದೀಪಾವಳಿ ಹಬ್ಬ ಇದ್ದಿದ್ರಿಂದ ಊರಿಗೆ ಬಂದ್ವಿ. ಸೊ ಹಾಗೆ ಹೊಲದ ಕಡೆ ಹೋಗಿ ಬರೋಣ ಅಂತೇಳಿ. ಆ್ಯಂಡ್ ದೀಪಾವಳಿಗೆ ತುಂಬ ದಿನ ಹಾಲಿಡೇಸ್ ಕೊಟ್ಟಿದ್ರು, ಅಂದರೆ 10 ಡೇಸ್ ಹಾಲಿಡೇಸ್ ಕೊಟ್ಟಿದ್ರು. ದಸರಾಗೆ ಕಡಿಮೆ, ದೀಪಾವಳಿಗೆ ಜಾಸ್ತಿ ಕೊಟ್ಟಿದ್ರಿಂದ ಸೊ ಊರಿಗೆ ಬಂದ್ವಿ ನಾವು.
ಏನ್ ಮಾಡ್ತಿದ್ಯಾ? ಏನಿಲ್ಲ, ಒಂದೆರಡು ನಾಗರಾವ್ ಐತಷ್ಟೇ. ಏನಕ್ಕಮ್ಮ?
ಇದು ಅಲ್ವಾ, ಎಲೆಯಲ್ಲಿ ಚಿಕ್ಕ ವಯಸ್ಸಲ್ಲಿ ಇರ್ಬೇಕಾದ್ರೆ ಹಿಂಗೆ ಕೆರ್ಕೊಂಡು.
ತುಪ್ಪ.
ಸ್ಟಾಪ್. ಪ್ರಪೋಸ್ ಮಾಡ್ತೀನಿ ಒಂದ್ಸರಿ.
ನೀ ನನಗೆ ಮಾಡು.
ಹೆಂಗೆ ಅವೆಲ್ಲ ಗೊತ್ತಿಲ್ಲ. Love you.
Ready, ಪಚ್ಚನ್ ಕೆಳಗಡೆ ಬಿಸಾಕ್ ರೆಡಿ.
ಸೊ ಮುನಿ ನಮ್ಮನ್ನು ಡ್ರಾಪ್ ಮಾಡಿ ಮತ್ತೆ ಬ್ಯಾಂಗ್ಳೂರ್ಗೆ ರಿಟರ್ನ್ ಹೊರಡೋದಿದ್ದರಿಂದ ಒಂದ್ಸರಿ ಹೊಲದ ಕಡೆ ಹೋಗಿ ನೋಡ್ಕೊಂಡು ಹೋಗೋಣ ಅಂತ ಹೇಳಿ. ಸೊ ಈಗ ಮುನಿ ಹೊರಡೋದಿತ್ತು ಬ್ಯಾಂಗ್ಳೂರ್ಗೆ ರಿಟರ್ನ್. ಸೊ ಹಾಗಾಗಿ ಹೊಲದಲ್ಲಿ ಯೂಶ್ವಲಿ ರಾಗಿ ಬಿಟ್ಟರೆ ಬೇರೆ ಏನೂ ಹಾಕೋದಿಲ್ಲ. ಹಾಗೆ ಮನೆ ರಿನೋವೇಷನ್ ಮಾಡಾದಮೇಲೆ ಸ್ವಲ್ಪ ಐಟಮ್ಸ್ ಮನೆಗೆ ತೊಗೊಂಡು ಬರೋದಿತ್ತು, ಅದನ್ನ ಈಗಲೇ ತೊಗೊಂಡು ಬಂದಿದ್ದಾಯಿತು. ಬ್ಯಾಂಗ್ಳೂರಲ್ಲಿದ್ದರೆ ಈ ಥರ ಎಲ್ಲ ಏನೂ ನೋಡೋದಿಲ್ಲ, ಮಕ್ಕಳನ್ನ ಹಳ್ಳಿ ಕಡೆ ಕರ್ಕೊಂಡು ಬರಬೇಕು, ಅಂದರೆ ಹಳ್ಳಿ ವಾತಾವರಣಕ್ಕೆ ಅಭ್ಯಾಸ ಮಾಡಿಸ್ಬೇಕು ಅಂತ ನಮ್ಮ ಮಾವನಿಗೆ ತುಂಬ ಆಸೆ. ಬಟ್ ಈ ಥರ ಹೊಲದ ಕಡೆ ಬರೋದೆಲ್ಲ ರೆಗ್ಯುಲರಾಗಿ ಮಾಡೋಕ್ಕಾಗೋದಿಲ್ಲಲ್ವ. ಸೊ ಊರಿಗೆ ಯಾವಾಗಾದರೂ ಬಂದಾಗ ಈ ಥರ ಹೊಲದ ಕಡೆ ಕರ್ಕೊಂಡು ಬರ್ತಾರೆ.
కదా మూవ్ అంటావు కదమ్మా, చూడు ఈడిపోతే నువ్వే మునిగిపోతావమ్మా, నాకే చూడు ఈడికి వస్తుంది ఈడికి.
ಆ್ಯಕ್ಚುಲಿ ಎರಡು ಹೊಲ ಅಂದರೆ ಒಂದು ಸ್ವಲ್ಪ ಹೈಟಲ್ಲಿದೆ, ಇನ್ನೊಂದು ಸ್ವಲ್ಪ ಕೆಳಗಡೆ ಇದೆ. ತುಂಬ ಡೌನಲ್ಲಿರೋದ್ರಿಂದ ಗೊತ್ತಿಲ್ಲದೆ ಇರೋರು ಯಾರೇ ಕಾಲಿಟ್ಟರು ಫುಲ್ ಮುಳುಗೋಗ್ತಾರೆ ಅಂತ ಹೇಳ್ತಿದ್ರು ನಮ್ಮ ಮಾವ. ಸೊ ಹೊಲದ ಕಡೆ ಎಲ್ಲ ಓಡಾಡ್ಕೊಂಡು ನಾವು ಮನೆ ಹತ್ರ ಬಂದ್ವಿ. ಯೂಶ್ವಲಿ ನನ್ನ ಹಳೆ ವಿಡಿಯೋಸ್ ನೋಡಿದರೆ ನಿಮ್ಗೆ ಅದ್ರಲ್ಲಿ ಗೊತ್ತಿರುತ್ತೆ, ಮನೆ ಮುಂದೆ ಬಾಳೆ ಗಿಡ ತೋರಿಸಿದ್ನಲ್ವ, ಅದರಲ್ಲಿಂದೇ ಇದು ಬಾಳೆಹಣ್ಣು. ಸೊ ಇನ್ನು ಮನೆಗೆ ಅಂತ ತಂದಿದ್ವಲ್ವ ಐಟಮ್ಸ್ ಒಂದಷ್ಟು, ಅದನ್ನೆಲ್ಲ ಶಫಲ್ ಮಾಡಬೇಕಾಗಿತ್ತು. ತುಂಬ ಅಂದರೆ ತುಂಬ ವೆಯ್ಟ್ ಇತ್ತು. ವಾರ್ಡ್ರೋಬ್ಸ್ ಎಲ್ಲ ಒಬ್ರ ಕೈಯಿಂದ ಜರುಗ್ಸೋದಕ್ಕೆ ಆಗೋದಿಲ್ಲ, ಅಷ್ಟು ವೆಯ್ಟ್ ಇತ್ತು. ಸೊ ನಾವು ಮನೆಗೆ ಫರ್ನಿಚರ್ ವರ್ಕ್ಸ್ ಎಲ್ಲ ಏನೂ ಮಾಡಿಸ್ಲಿಲ್ಲ, because ನಮ್ಮದು ಪ್ಲ್ಯಾನ್ ಬೇರೆನೇ ಇದ್ದಿದ್ರಿಂದ. ನೈಟ್ ಇದನ್ನೆಲ್ಲ ಶಫಲ್ ಮಾಡೋ ಅಷ್ಟರಲ್ಲಿ 12:30 1 o'clock ಆಗೇ ಬಿಡ್ತು. ಒಂದು ಮಂಚ, ಒಂದು ದಿವಾನ್ ಮತ್ತು ಮೂರು ವಾರ್ಡ್ರೋಬು. ಸೊ ವಾರ್ಡ್ರೋಬ್ ತುಂಬ ವೆಯ್ಟ್ ಇದ್ದಿದ್ದರಿಂದ ಸ್ವಲ್ಪ ಲೇಟ್ ಆಯಿತು. ನಾನು ಆಗಲೇ ಹೇಳ್ದಾಗೆ ಫರ್ನಿಚರ್ ಮಾಡಿಸೋ ಐಡಿಯಾ ಇರಲಿಲ್ಲ. ಸೊ ಹಾಗಾಗಿ ನಾವು ಹೊಸದಾಗಿನೇ ತೊಗೊಂಡು ಬಂದ್ವಿ. ಆ್ಯಂಡ್ ಬ್ಯಾಂಗ್ಳೂರಲ್ಲಿ ಸ್ವಲ್ಪ ಕೆಲಸ ಇದ್ದಿದ್ದರಿಂದ ಎಷ್ಟೊತ್ತಾದರೂ ಪರವಾಗಿಲ್ಲ ಮುನಿ ರಿಟರ್ನ್ ಹೊರಡೋದಿತ್ತು. ಸೊ ನಮಗೆ ಊರಿಂದ ಬ್ಯಾಂಗ್ಳೂರ್ ರೀಚ್ ಆಗೋದಕ್ಕೆ ಹಾರ್ಡ್ಲಿ 1 ಅವರ್ ಆಗ್ಬೋದು. ಸೊ ನೈಟ್ ಟೈಮ್ ಅಲ್ವಾ, ಟ್ರಾಫಿಕ್ಕು ಇರೋದಿಲ್ಲ, ಹೇಗೆ ಹೋದ್ರೂ 1 ಅವರ್ ಆಗುತ್ತೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಸಾಂಬಾರ್ಗೆ ಅಂತ ಅವರೆಕಾಯಿ ಸುಲಿದು ರೆಡಿ ಮಾಡ್ತಾ ಇದ್ದಾರೆ.
Hi guys.
ಸಿಕ್ಕೊಂಡಿನ ಕೈತಿದ್ದೆ ಇವನ್ನ, ಅದಕ್ಕೆ ಕರ್ಕೊಂಡು ಹೋದೆ ನೋಡಿ ನಾನು.
ನಾನು ಲಾಸ್ಟ್ ಇಯರ್ ದೀಪಾವಳಿ ವ್ಲಾಗಲ್ಲೇ ಶೇರ್ ಮಾಡಿದ್ದೆ ನಾವು ಹಬ್ಬ ಯಾವ ರೀತಿ ಮಾಡ್ತೀವಿ ಅಂತ. ನಮ್ಮ ಅತ್ತೆ ಅಕ್ಕಿ ಕ್ಲೀನ್ ಮಾಡ್ತಾ ಇದ್ದಾರೆ. ಅಂದರೆ 3 ಡೇಸ್ ಮೊದಲೇ ಅಕ್ಕಿನ ನೀರಿಗೆ ಹಾಕಿ ನೆನೆಸ್ತೀವಿ. ಒಂದು ಫುಲ್ ನೈಟ್ ಇದು ನೆಂದಾದಮೇಲೆ ನೆಕ್ಸ್ಟ್ ಡೇ ಇದನ್ನು ಮಿಲ್ ಮಾಡಿಸ್ಕೊಂಡು ಬರ್ತೀವಿ, ಅಂದರೆ ಪೌಡರ್ ಮಾಡಿಸ್ಕೊಂಡು ಬರೋದು. ಅವತ್ತಿನ ದಿನವೇ ಪಾಕ ಮಾಡಿ ಅವತ್ತೇ ಕಜ್ಜಾಯ ಸುಡ್ತೀವಿ ನೈಟು. ಸೊ ಇನ್ನೊಂದು ಕಡೆ ನಾನು ಸಾಂಬಾರಿಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ನಮ್ಮತ್ತೆ ಅಕ್ಕಿನೆಲ್ಲ ಕ್ಲೀನ್ ಮಾಡಿ ಕೊಟ್ಟರು. ಸೊ ಯೂಶ್ವಲಿ ಇದನ್ನು ಬೆಳ್ಳಗಿರುತ್ತೆ, ಅಂದರೆ ರೇಷನ್ ಅಕ್ಕಿಯಲ್ಲೂ ಮಾಡ್ಬೋದು. ಸೊ ಕೆಲವೊಬ್ಬರು ರೇಷನ್ ಅಕ್ಕಿಯಲ್ಲಿ ಮಾಡ್ತಾರೆ, ಇನ್ನೊಂದಷ್ಟು ಜನ ಕೆಂಪು ಅಕ್ಕಿಯಲ್ಲಿ ಮಾಡ್ತಾರೆ. ಎರಡರಲ್ಲಿ ಯಾವುದ್ರಲ್ಲಾದರೂ ಮಾಡ್ಬೋದು, ಯಾವುದೇ ಥರ ಟೇಸ್ಟ್ ಡಿಫ್ರೆನ್ಸ್ ಬರೋದಿಲ್ಲ. 3 to 4 times ಅದು ಕಲರ್ ಕ್ಲೀನ್ ಆಗೋವರೆಗೂ, ಅಂದರೆ ರೆಡ್ಡಿಶ್ ಕಲರಾಗಿ ಕಾಣಿಸುತ್ತೆ ಸ್ವಲ್ಪ. ಅದು ವಾಶ್ ಮಾಡಿದಷ್ಟು ಸ್ವಲ್ಪ ಕಲರ್ ಡಿಮ್ ಆಗುತ್ತೆ. ಸೊ ಹಾಗಾಗಿ 3-4 ಟೈಮ್ಸ್ ಅದನ್ನು ಕ್ಲೀನಾಗಿ ವಾಶ್ ಮಾಡಿ ಅರ್ಶಿನ ಕುಂಕುಮ ಇಟ್ಟು ಪೂಜೆ ಮಾಡಿ ಆಮೇಲೆ ಅದನ್ನು ನೆನೆಸ್ತೀವಿ. ಅಕ್ಕಿ ಎಷ್ಟು ಚೆನ್ನಾಗಿ ನೆನೆಯುತ್ತೋ ಅಷ್ಟು ಚೆನ್ನಾಗಿ ಕಜ್ಜಾಯ ಬರುತ್ತೆ ಅಂತ ಹೇಳ್ತಾರೆ.
ಹಾಲು ತಗೋಬ ಮಮ್ಮಿ, ಇದಕ್ಕೆ ಪ್ಲೀಸ್ ಮಮ್ಮಿ, ಹಾಲು ತಗೋಬ ಮಮ್ಮಿ.
ಮಮ್ಮಿ ಸಿಟ್ ಬಂದ್ರೆ ಕಚ್ಚುತ್ತೈತೆ ಅಷ್ಟೇ ಮುಖ. ಪಾಲು ಕುಡಿ, ಪಾಲು ಪಾಲು ಪಾಲು.
ಮನೆ ಹತ್ರ ಯಾವುದೇ ನಾಯಿ ಮರಿಗಳು ಬಂದರೂ ವೈಶು ಅಂತೂ ನಾಯಿ ಬೇಕು ಅಂತ ಹೇಳ್ತಾ ಇರ್ತಾಳೆ. ಯಾವುದೋ ಒಂದು ಚಿಕ್ಕದು ಪುಟಾಣಿ ನಾಯಿ ಮರಿ ಬಂದಿದೆ, ಅದನ್ನು ಎತ್ಕೊಂಡು ಬಂದು ಕಟ್ಟಾಕ್ಬಿಟ್ಟು ಸಾಕೊಳ್ಳೋಣ ಅಂತ ಹೇಳ್ತಾ ಇದ್ಲು. ಪಾಪ ಆ ನಾಯಿ ಮರಿಗೆ ಅದೆಷ್ಟು ಹೊಟ್ಟೆ ಹಶ್ವಾಗಿತ್ತೋ, ಹಾಲು ಹಾಕಿದ ತಕ್ಷಣ ಫುಲ್ ಕುಡ್ಕೊಂತು. ಮತ್ತೆ ಇನ್ನೊಂದು ಸರಿ ಹಾಕಿದ್ರೆ ಇನ್ನೊಂದು ಸ್ವಲ್ಪ ಹಾಲು ಕುಡ್ಕೊಂಡು ಒಂದಷ್ಟನ್ನು ಹಾಗೆ ಮಿಕ್ಕಿಸ್ಬಿಡ್ತು.
ಹಾಂ, ಪಕ್ಕದ ಮನೆಯಲ್ಲಿ ಪ್ರಜ್ವಲ್ ಅವನೇ, ನಮ್ಮ ಫ್ರೆಂಡ್ ಅವ್ರದ್ದು ತಗೊಂಬಂದಿರೋದಂತೆ. ಆಚೆ ಬಿಟ್ಟು ಗಲೀಜು ಮಾಡಿಸ್ಬಿಟ್ಟವ್ರೆ.
ಸ್ನಾನ ಮಾಡಿಸ್ಬೇಕು ಇದಕ್ಕೆ.
ಮಾಡಿಸ್ತೀಯಾ?
ಮಾಡಿಸ್ಬೇಕು ನಾನು ಸುಮ್ಮನೆ ಅದಕ್ಕೆ.
ಸ್ನಾನ ಮಾಡಿಸ್ತಾಳಂತೆ. ಹೊರಗಡೆ ನಾಯಿಗಳು ಹೇಗಿರುತ್ತೋ ಏನೋ ಗೊತ್ತಿಲ್ಲ ಅಲ್ವಾ, ಇನ್ಫೆಕ್ಷನ್ ಆಗುತ್ತೆ, ಬೇಡ ಬಿಟ್ಬಿಡೋಣ ಅಂತ ಹೇಳ್ತಾ ಇದ್ರೆ, ಇಲ್ಲ ನಾನು ಡ್ಯಾಡಿ ಕಾಲ್ ಮಾಡಿ ಕೇಳ್ತೀನಿ ಇಟ್ಕೊಳ್ಳೋಣ ಅಂತ ಹೇಳ್ತಾ ಇದ್ಲು.
ನೋಡಿ ಎಷ್ಟು ನೀಟಾಗಿ ಕುಡಿಯುತ್ತೆ.
ನಾಯಿ ಮರಿ ಬೇಡ, ಅದನ್ನು ಸ್ವಲ್ಪ ಡೈವರ್ಟ್ ಮಾಡಬೇಕಲ್ವ, ಹಾಗಾಗಿ ಪಕ್ಕದಲ್ಲಿ ಇದ್ದಿದ್ದು ಸ್ವಲ್ಪ ಹುಡುಗರನ್ನ
ಒಂದೇ ನಾಯಿ ಮರಿಯೋದು, ಎರಡು ನಾಯಿ ಮರಿಯೋದು.
ನೀನು
ಕರೆಸ್ಬಿಟ್ಟು ಅದ್ರ ಜೊತೆಲಿ ಒಂದು 5 to 10 minutes ಆಟ ಆಡಿದ್ಮೇಲೆ ಬಿಟ್ಬಿಡೋಣ ಅಂತ ಹೇಳಿದ್ಮೇಲೆ ಸ್ವಲ್ಪ ಹೊತ್ತಾದಮೇಲೆ ಕಾಂಪ್ರಮೈಸ್ ಆದ್ಲು.
ಮಾಡಿ ಸ್ಟಾಪ್.
ಇನ್ನೊಂದು ಕಡೆ ಸಾಂಬಾರಿಗೆ ಅಂತೇಳ್ಬಿಟ್ಟು ಮಸಾಲೆ ಎಲ್ಲ ಹುರ್ಕೊಂಡಿದ್ದಾಯಿತು. ಯೂಶ್ವಲಿ ಈರುಳ್ಳಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ, ಗಸಗಸೆ, ಹುರ್ಗಡ್ಲೆ ಇದಿಷ್ಟನ್ನು ಹುರ್ಕೊಂಡು ಅದನ್ನು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಸೊ ಈಗ ಇನ್ನೊಂದು ಕುಕ್ಕರ್ಗೆ ನಾನು ಹಿತ್ಕಿಟ್ಟಿದ್ದ ಅವರೆಕಾಳು, ಅಂದರೆ ಬಿಸಿ ನೀರಲ್ಲಿ ಅವರೆಕಾಯಿ ಸುಲಿಬೇಕಾದ್ರೇ ಬಿಸಿ ನೀರಿಗೆ ಹಾಕ್ಕೊಂಡು ಬೇಗ ಬೇಗ ಹಿತ್ಕಿದ್ದಾಯಿತು.
ಅಂದರೆ ಹಿತ್ಕಿದ ಬೇಳೆ ಸಾರು ಮಾಡಬೇಕು ಅಂತಂದರೆ ಬೇಗ ಮಾಡಬೇಕು, ಟೈಮ್ ಇಲ್ಲ ಅಂತಂದರೆ ಈ ರೀತಿ ಸುಲಿಯೋವಾಗನೇ, ಅವರೆಕಾಯಿ ಸುಲಿಯೋವಾಗನೇ ಬಿಸಿ ನೀರಿಗೆ ಹಾಕಿದ್ರೆ ಕ್ಲೀನಾಗಿ ಹಿತ್ತಕ್ಬೋದು. ಸೊ ಒಂದು ಕುಕ್ಕರ್ಗೆ ನಾನು ಆಯಿಲ್ನ ಆ್ಯಡ್ ಮಾಡಿಕೊಂಡು ಹಿತ್ಕಿದ ಅವರೆಕಾಳನ್ನ ಆ್ಯಡ್ ಮಾಡಿಕೊಂಡು ಗ್ರೈಂಡ್ ಮಾಡ್ಕೊಂಡಿರುವಂಥ ಮಸಾಲೆನೂ ಸಹ ಆ್ಯಡ್ ಮಾಡಿ ಒಂದು 5 ನಿಮಿಷ ಅದನ್ನು ಹಾಗೆ ಕುದಿಯೋಕೆ ಬಿಟ್ಟೆ. ಆಮೇಲೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು, ಅಂದರೆ ಎಷ್ಟು ಜನ ಇರ್ತಾರೆ ಅದ್ರ ಮೇಲೆ ನೋಡಿಕೊಂಡು ನೀರನ್ನ ಆ್ಯಡ್ ಮಾಡಿಕೊಂಡು ಟೇಸ್ಟ್ಗೆ ಬೇಕಾಗಿರೋಷ್ಟು ಸಾಲ್ಟ್ ಆ್ಯಡ್ ಮಾಡಿ, ಹಿತ್ಕಿದ ಬೇಳೆ ಬೇಗ ಬೆಂದೋಗುತ್ತೆ ಅಲ್ವಾ, ಜಸ್ಟ್ ಒಂದು ವಿಷಲ್ ಹಾಕಿದ್ರೆ ಸಾಕಾಗುತ್ತೆ. ಸೊ ನೈಟ್ಗೆ ಒತ್ತು ಶಾವಿಗೆ ಮಾಡೋಣ, ಅದಕ್ಕೂ ಆಗೋವಷ್ಟು ಮಾಡು ಅಂತ ಹೇಳಿದರು. ಸೊ ಹಂಗಾಗಿ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ ಅಂತ ಹೇಳಿ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಟೇಸ್ಟ್ಗೆ ಸಾಲ್ಟ್ ನೋಡಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಜಸ್ಟ್ ಒಂದು ವಿಷಲ್ ನಾನು ಇದನ್ನು ಕೂಗಿಸ್ಕೊಂಡೆ. ಇನ್ ಕೇಸ್ ಇದಕ್ಕೆ ಯೂಶ್ವಲಿ ಎಲ್ಲರಿಗೂ ಗೊತ್ತೇ ಇರುತ್ತೆ ರೀ ಯಾವ ರೀತಿ ಹಿತ್ಕಿದ ಬೇಳೆ ಸಾರು ಮಾಡೋದು ಅಂತ. ನಾನು ಚಿಕನ್ ಮಸಾಲ, ಚಿಕನ್ ಸಾರು ಮಾಡಬೇಕಾದ್ರೆ ಮಸಾಲೆ ಯಾವ ರೀತಿ ಗ್ರೈಂಡ್ ಮಾಡ್ಕೊತೀವಿ ಸೇಮ್ ಅದೇ ರೀತಿಯೇ. ಬಟ್ ಕೆಲವೊಬ್ಬರು ಹಿತ್ಕಿದ ಬೇಳೆನ ಸಹ ಆ್ಯಡ್ ಮಾಡ್ತಾರೆ, ಅಂದರೆ ಗ್ರೈಂಡ್ ಮಾಡುವಾಗ. ನಾನು ಆ ರೀತಿ ಕಾಳೇನೂ ಆ್ಯಡ್ ಮಾಡ್ಕೊಂಡಿಲ್ಲ, ಜಸ್ಟ್ ಮಸಾಲೆ ಆವಾಗಲೇ ಹೇಳಿದ್ನಲ್ವ ಅದನ್ನು ಮಾತ್ರ ಗ್ರೈಂಡ್ ಮಾಡಿಕೊಂಡು ಮಾಡಿರೋದು. ನೋಡಿ ಕನ್ಸಿಸ್ಟೆನ್ಸಿ ಇಷ್ಟು ಥಿಕ್ನೆಸ್ಸಲ್ಲಿದ್ದರೆ ಚೆನ್ನಾಗಿರುತ್ತೆ. ಸೊ ಟೇಸ್ಟ್ ಅಂತೂ ತುಂಬ ಸಖತ್ತಾಗಿತ್ತು. ನಾನು ಇದಕ್ಕೆ ಔಟ್ಸೈಡ್ ಸಿಗೋ ಯಾವುದೇ ಮಸಾಲೆ ಪೌಡರ್ನ ಆ್ಯಡ್ ಮಾಡ್ಕೊಳ್ಳೋದಿಲ್ಲ, ಧನಿಯಾ ಪೌಡರ್ ಮತ್ತು ಒಣಮೆಣ್ಸಿನ್ಕಾಯಿನ ಮಾತ್ರನೇ ಆ್ಯಡ್ ಮಾಡ್ಕೊಳ್ಳೋದು. ಸೊ ಸಾಂಬಾರು ರೆಡಿ ಆಯಿತು. ಸಾಂಬಾರು ರೆಡಿ ಆದರೆ ನೈಟ್ಗೆ ಮುದ್ದೆ ಇಲ್ಲ ಅನ್ನ ಅಷ್ಟೇ. ಇನ್ನು ನೈಟ್ಗೆ ಶಾವಿಗೆ ಮಾಡೋಣ ಅಂತ ಹೇಳಿದ್ನಲ್ವ, ಅದಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ನೀವು ಬೇಕಾದರೆ ಅಚ್ಚು ಬೆಲ್ಲ ಆದರೂ ತೊಗೊಳ್ಬೋದು, ಇಲ್ಲ ಉಂಡೆ ಬೆಲ್ಲನಾದರೂ ತೊಗೋಬೋದು. ನಾನಿಲ್ಲಿ ಅಚ್ಚು ಬೆಲ್ಲನ ತೊಗೊಂಡು ಪುಡಿ ಮಾಡಿಕೊಂಡು ಒಂದು ಬೌಲ್ಗೆ ಹಾಕಿ ಅದನ್ನು ಚೆನ್ನಾಗಿ ಕರಗಿಸ್ಕೊಂಡಿದ್ದೀನಿ. ಕಾಯಿ ಹಾಲು ಮಾಡೋದಕ್ಕೆ ಇದನ್ನು ರೆಡಿ ಮಾಡ್ಕೊತಾ ಇರೋದು. ನಾನು ಒಂದು ಫುಲ್ ತೆಂಗಿನಕಾಯಿನ ಯೂಸ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ 1 ಟೇಬಲ್ ಸ್ಪೂನಷ್ಟು ಗಸಗಸೆ ಮತ್ತು 2 ಏಲಕ್ಕಿನ ಹಾಕ್ಕೊಂಡು ಚೆನ್ನಾಗಿ ನೀರು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಬೆಲ್ಲನ ಕರಗಿಸ್ಕೊಂಡಿದ್ದಾದಮೇಲೆ ನಾವು ಗ್ರೈಂಡ್ ಮಾಡ್ಕೊಂಡಿರುವಂಥ ಕಾಯಿನ ಇದರೊಳಗಡೆ ಆ್ಯಡ್ ಮಾಡಿ ಜಸ್ಟ್ ಒಂದು ಕುದಿ ಬರೋವರೆಗೂ ಇದನ್ನು ಬಾಯ್ಲ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಜಾಸ್ತಿ ಹೊತ್ತು ಕುದಿಸ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಒಂದು ಕುದಿ ಬಂದಿದ ತಕ್ಷಣ ಇದನ್ನ ಸ್ಟವ್ ಆಫ್ ಮಾಡಿ ಸೈಡಲ್ಲಿ ಎತ್ತಿಟ್ಕೋತಾ ಇದ್ದೀನಿ. ಇನ್ನೊಂದು ಕಡೆ ಸೂಸ್ಲು ಮಾಡ್ಕೊಳ್ಳೋದಕ್ಕೆ ಕೆಲವೊಬ್ಬರು ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ಕೋತಾರೆ. ನಾನು ಇಲ್ಲಿ ಬರೀ ಹುರ್ಗಡ್ಲೆನ ಆ್ಯಡ್ ಮಾಡಿಕೊಂಡು ಪೌಡರ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಎಳ್ಳು, ಬೆಲ್ಲ, ಒಣಕೊಬ್ಬರಿ, ಏಲಕ್ಕಿನೂ ಹಾಕಿ ಸ್ವಲ್ಪ ಜನ ಮಾಡ್ಕೋತಾರೆ. ಬಟ್ ಅದು ಅಕ್ಕಿ ಹಿಟ್ಟಲ್ಲಿ ಮಾಡ್ಕೊತೀವಲ್ವ, ಆ ರೀತಿ ಮಾಡುವಾಗ ನಾವು ಎಳ್ಳಿಂದು ಸೂಸ್ಲು ಮಾಡ್ಕೋಬೋದು. ಬಟ್ ರಾಗಿ ಹಿಟ್ಟಲ್ಲಿ ಮಾಡ್ಕೊಳ್ಳೋವಾಗ ಬರೀ ಹುರ್ಗಡ್ಲೆ ಆದ್ರೇ ಸಾಕಾಗುತ್ತೆ. ಸೊ ಇನ್ನೊಂದು ಕಡೆ ನಾನು ಸೇಮ್ ರಾಗಿ ಮುದ್ದೆ ಯಾವ ರೀತಿ ಮಾಡ್ಕೊತೀವಿ ಅದೇ ರೀತಿಯೇ ಕನ್ಸಿಸ್ಟೆನ್ಸಿ, ಅಂದರೆ ನಮಗೆ ಎಷ್ಟು ಜನಕ್ಕೆ ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕು ಅದನ್ನು ನೋಡಿಕೊಂಡು ನಾರ್ಮಲ್ ರಾಗಿ ಮುದ್ದೆನ ಯಾವ ರೀತಿ ಮಾಡ್ತೀವಿ ಅದೇ ರೀತಿಯೇ ಮಾಡ್ಕೊಳ್ಳೋದು. ಇದರಲ್ಲಿ ಏನು ಜಾಸ್ತಿ ಡಿಫ್ರೆನ್ಸ್ ಇರೋದಿಲ್ಲ ಆ್ಯಂಡ್ ತುಂಬ ಬೇಗ ಮಾಡ್ಕೋಬೋದು ಇದನ್ನು. ಸೊ ನೀರು ಏನು ಹಾಕ್ಕೊಂಡಿರ್ತೀವಲ್ವ ಅದನ್ನು ಕನ್ಸಿಸ್ಟೆನ್ಸಿ ನೋಡಿಕೊಂಡು ರಾಗಿ ಹಿಟ್ಟನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ನೀರು ಕಾದಾದಮೇಲೆ ಸ್ವಲ್ಪ ರಾಗಿ ಹಿಟ್ಟನ್ನು ಹಾಕಿ ಮರಳು ಬಂದಾದಮೇಲೆ ಫುಲ್ ರಾಗಿ ಹಿಟ್ಟನ್ನು ಹಾಕಿ ಈ ರೀತಿ ಮುದ್ದೆ ಕನ್ಸಿಸ್ಟೆನ್ಸಿಗೆ ನಾನು ಮುದ್ದೆನ ಚೆನ್ನಾಗಿ ತಿರುವ್ಕೊಂಡಿದ್ದೀನಿ.
ನೀನು ಅಡ್ಡ
ನೀರು ಬಾಯ್ಲ್ ಆಗಬೇಕಾದ್ರೇ ಲೈಟಾಗಿ, ಅಂದರೆ ಒಂದು ಪಿಂಚ್ ಆಫ್ ಸಾಲ್ಟ್ನ ಆ್ಯಡ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ಕುಕ್ ಮಾಡ್ಕೋಬೇಕು. ನಾವು ರಾಗಿ ಹಿಟ್ಟನ್ನು ಮುಟ್ಟಿ ನೋಡಿದ್ರೆ ಕೈಗೆ ಅಂಟಬಾರ್ದು. ಅಂಟ್ತಾ ಇದೆ ಅಂದರೆ ಇನ್ನೂ ಚೆನ್ನಾಗಿ ಬೆಂದಿಲ್ಲ ಅಂತ ಅರ್ಥ. ಸೊ ಎಲ್ಲೂ ಸಹ ಗಂಟಿಲ್ದಂಗೆ ಕ್ಲೀನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಹಳ್ಳಿ ಕಡೆ ಆದಾದರೆ ನಮಗೆ ಕೌಗೋಲು ಸಿಗುತ್ತೆ ಅಲ್ವಾ, ಕಾಲ್ಗೆ ಇಟ್ಕೊಂಡು ಕ್ಲೀನಾಗಿ ಗಂಟಿಲ್ದಂಗೆ ತಿರುಗಿಸ್ಕೋಬೋದು. ಸೊ ಜಾಸ್ತಿ ಕನ್ಸಿಸ್ಟೆನ್ಸಿ ಮಾಡ್ಕೊತಾ ಇದ್ದರೆ ಆ ರೀತಿ ಮಾಡ್ಬೋದು, ಬಟ್ ಕೈಯಲ್ಲೇ ತಿರುಗಿಸ್ಬೋದು ಈಸಿಯಾಗಿ. ಎಲ್ಲೂ ಸಹ ಗಂಟಿಲ್ದಂಗೆ ಕ್ಲೀನಾಗಿ ಇದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಹಿಟ್ಟು ಇನ್ನು ಸ್ವಲ್ಪ ಹೊತ್ತು ಬೇಯಬೇಕಾಗಿತ್ತು. ನಾವು ಹಂಗಾಗಿ ನಾನು ಜಸ್ಟ್ ಮುಟ್ಟಿ ನೋಡ್ತಾ ಇದ್ದೀನಿ. ನೋಡಿ, ಕೈಗೆ ಅಂಟ್ತಾ ಇಲ್ಲ. ಬಟ್ ಆದ್ರೂ ಇನ್ನೊಂದು 5 ಮಿನಿಟ್ಸ್ ನಾನು ಲಿಡ್ ಕ್ಲೋಸ್ ಮಾಡಿ ಬೇಕಾದರೆ ಇದನ್ನು ಕುಕ್ ಮಾಡ್ಕೋಬೋದು, ಇಲ್ಲ ಹಾಗೆ ಆದ್ರೂ ಕುಕ್ ಮಾಡ್ಕೋಬೋದು. ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ಜಸ್ಟ್ ಕೈ ವೆಟ್ ಮಾಡಿಕೊಂಡು ಈ ರೀತಿ ಉಂಡೆ ಮಾಡಿದ್ರೆ ನಮಗೆ ಉಂಡೆ ಫಾರ್ಮ್ ಆಗಬೇಕು. ಈ ರೀತಿ ಆದರೆ ನಮಗೆ ಪರ್ಫೆಕ್ಟಾಗಿ ಕುಕ್ ಆಗಿದೆ ಅಂತ ಅರ್ಥ. ಸೊ ಇದನ್ನು ಚೆನ್ನಾಗಿ ತಿರುಗಿಸ್ಕೊಂಡು 5 ನಿಮಿಷ ಬೇಯಿಸಿದಾದಮೇಲೆ ಸ್ಟವ್ ಆಫ್ ಮಾಡಿಕೊಂಡು ಚಕ್ಲಿಗೆ ಯಾವ ರೀತಿ ಮಾಡ್ಕೊತೀವಲ್ವ, ಸೇಮ್ ಅದೇ ರೀತಿಯೇ ಚೆನ್ನಾಗಿ ನಾದಿ ನಾನು ಈ ರೀತಿ ಮಾಡ್ಕೋತಾ ಇದ್ದೀನಿ. ಕೆಲವೊಬ್ಬರು ಸ್ಟೀಮ್ ಮಾಡ್ತಾರೆ. ಈ ರೀತಿ ಮಾಡಿಕೊಂಡು ಫಸ್ಟ್ ಸ್ಟೀಮ್ ಮಾಡ್ತಾರೆ, ಇಡ್ಲಿ ಪಾತ್ರೆಯಲ್ಲಿ ಸ್ಟೀಮ್ ಮಾಡಿಕೊಂಡು ಅದಾದಮೇಲೆ ಈ ಥರ ಶಾವಿಗೆ ಒತ್ತೋದಿರ್ತಲ್ವ, ಅದರಲ್ಲಿ ಮಾಡ್ಕೊತಾರೆ. ಇನ್ ಕೇಸ್ ಸ್ಟೀಮ್ ಮಾಡಿಲ್ಲ ಅಂತಂದ್ರೂ ತೊಂದರೆ ಇಲ್ಲ, because ನಾನು ಆಲ್ರೆಡಿ ಚೆನ್ನಾಗಿ ಬೇಯಿಸ್ಕೊಂಡಿರೋದ್ರಿಂದ. ನಿಮ್ಮ ಹತ್ರ ಶಾವಿಗೆ ಒತ್ತೋದಿಲ್ಲ ಅಂತಂದರೆ ಚಕ್ಲಿ ಹೊಳ್ಳಲ್ಲೂ ಸಹ ಮಾಡ್ಕೋಬೋದು.
ಅಂಕಲ್ ಉಂಡಣ್ಣ ಉಂಡಣ್ಣ ಅಂತೋಟು ಒಗೆಯಕ್ಕಿತ ಓದ್ತಾರೆ ಇವರನ್ನ.
అట్లా కాదమ్మ పోగిత ఇడి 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 ఇంకొకితే ఇంకొంత తప్పనెత్తుకున్నది సరేనా? చూసుకో అట్లా పట్టుకుంటుంది అమ్మ.
ನಾನು ಯಾವಾಗ ಹಿಡ್ದಿಲ್ಲ ಹಾಕಪ್ಪ ಸ್ವಾಮಿ. ಎಲ್ಲಿ ಹಿಡಿದಿದ್ದು ನಾನು?
పో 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 పో.
ಈಗ ನಾವೆಲ್ಲ ರೌಂಡ್ ಹಾಕಿ ಮಾಡ್ಕೊತೀವಿ, ಬಟ್ ಆವಾಗೆಲ್ಲ ಈ ಥರ ಉದ್ದಕ್ಕೆ ಮಾಡ್ಕೊತಾ ಇದ್ರಂತೆ. ಸೊ ನಮ್ಮ ಮಾವ ಅದೇ ಥರ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ರು.
అమ్మా, ఉద్లేదు.
ಅಪ್ಪು, ಇದನ್ನ ಕ್ಲೀನಾಗಿ ಮಾಡ್ಕೊಪ್ಪ ನೀನು. ಎರಡು ಕೈ ಬೇಕಾ?
ಎರಡು ಕೈ ಹಿಡ್ಕ ಫಸ್ಟ್ ಇಡೋಣ.
ನನ್ನ ಬೆನ್ನ ಮೇಲೆ ನಾನು ಮಲ್ಕೊಂತೀನಿ.
కరెక్ట్ అట్లా.
ಇಲ್ಲಿ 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 ಇಲ್ಲಿಂದ ಹಿಂಗ್ ಬಾ.
వస్తున్నా?
ಇಲ್ಲಿಂದ.
పోతా ఉండు, పోతా ఉండు, పోతా ఉండు, పోతా ఉండు, పోతా ఉండు. ఇది శాస్త్రాలు.
ಹಂಗೆ ಹಂಗೆ ಪಾಸ್ ಮಾಡ್ಬೇಡ ಅಪ್ಪು.
అంత పొడుగుగా రావాల.
ಗಾಯ್ಸ್.
ಟೈಟಾಗಿ ಹಿಡ್ಕೋಬೇಕಷ್ಟೇ.
ఇట్లా రావాల.
ಹಿಂಗ್ ಹಿಡ್ಕೊಳ್ರಿ, ಹೇಳ್ತೀನಿ ಅದನ್ನ ಕ್ಲೀನಾಗಿ.
అట్లా రావాలమ్మా.
ಹಂಗೆ ಇರ್ಲಿ ಬಿಡು, ಹಂಗೆ ಇರ್ಲಿ. ಕಿಳ್ಬೇಡ.
ಇಲ್ಲ ಇಲ್ಲ.
అట్లా రావాల. ఇంకో రోజు
ಅವ್ರಿಗೆ ಈ ರೀತಿ ಉದ್ದ ಮಾಡ್ಕೊಂಡ್ರೇ ಕರೆಕ್ಟಾಗಿರುತ್ತೆ ಶಾವಿಗೆ ಅಂತ ಅವ್ರ ಫೀಲ್. ಸೊ ಓಕೆ ಫೈನ್, ಅವ್ರಿಗೆ ಯಾವ ರೀತಿ ಇಷ್ಟ ಆಗುತ್ತೋ ಅದೇ ಥರ ಮಾಡ್ಕೊಳ್ಳೋಣ ಅಂತೇಳಿ. ಬಟ್ ನಾನು ವಿಡಿಯೋ ಪರ್ಪಸ್ ನಿಮ್ಗೆ ತೋರಿಸ್ಬೇಕು ಅನ್ನೋ ರೀಸನ್ಗೆ ಈ ರೀತಿ ರೌಂಡ್ ಆಗಿ ಮಾಡ್ಕೊಂಡಿರೋದು. ಸೊ ಶಾವಿಗೆ ಮೇಲೆ ಸೂಸ್ಲು ಆ್ಯಡ್ ಮಾಡಿ ಕಾಯಿ ಹಾಲನ್ನು ಹಾಕ್ಕೊಂಡು ತಿನ್ನೋದಷ್ಟೇ. ಬೇಕಾದರೆ ತುಪ್ಪನ ಆ್ಯಡ್ ಮಾಡ್ಕೊಂಡು ತಿನ್ಬೋದು. ಕೆಲವೊಬ್ಬರು ಸಾಂಬಾರಲ್ಲೂ ತಿಂತಾರೆ. ನಮ್ಮ ಮಾವ ಒಂದು ಸ್ವಲ್ಪ ಕಾಯಿ ಹಾಲಲ್ಲಿ ತಿಂದರು, ಇನ್ನು ಸ್ವಲ್ಪ ಹಿಕ್ಕಿದ ಬೇಳೆ ಸಾರಲ್ಲಿ ತಿಂದರು. ಸೊ ಮಾಡಿದ ತಕ್ಷಣ ನಮ್ಮ ಮಾವ ಬಿಸಿಯಲ್ಲೇ ತಿನ್ಕೋಬೇಕು ಅಂತ ಹೇಳಿ ಇನ್ನೂ ಏನು ಎತ್ತು ಎತ್ತು ಸಹ ಇಟ್ಟಿಲ್ಲ, ಎಲ್ಲ ಅಲ್ಲಲ್ಲೇ ಬಿಟ್ಬಿಟ್ಟು ತಿನ್ನೋದು ಕುತ್ಕೊಂಡ್ಬಿಟ್ವಿ.
ಮುನಿಯವ್ರು ಬರ್ತಾರೆ ಅಂತ ಹೇಳಿ ಶಾವಿಗೆ ಮಾಡಿದಾಯಿತು. ಬಟ್ ಅವ್ರು ಬರಲ್ಲ ಅಂತ ಹೇಳಿದ್ರು ಕಾಲ್ ಮಾಡಿಬಿಟ್ಟು. ಸೊ ನಾವು ಮಾತ್ರ ತಿನ್ಕೊಂಡ್ವಿ. ಊರಿಗೆ ಬಂದಾಗ 12-1 ಗಂಟೆ ಆದರೂ ಅವ್ರು ನಿದ್ದೆ ಮಾಡೋದಿಲ್ಲ. ನಮ್ಮ ಅಕ್ಕನ ಮಗ ಜೊತೇಲಿದ್ದರೆ ಹರ್ಷಾಗಂತೂ ಫುಲ್ ನೈಟ್ ಬೇಕಾದರೂ ಆಟ ಆಡ್ಕೊಂಡಿದ್ಬಿಡ್ತಾನೆ. ಬ್ಯಾಂಗ್ಳೂರ್ಗೆ ಕಂಪೇರ್ ಮಾಡ್ಕೊಂಡಾಗ ಊರಲ್ಲಿ ಲೈಫ್ ಸ್ಟೈಲ್ ನನಗೆ ಸ್ವಲ್ಪ ಡಿಫ್ರೆಂಟ್ ಆಗಿಯೇ ಅನಿಸುತ್ತೆ. ನಿಮಗೂ ಹೀಗೆ ಇರುತ್ತಾ? ಕಮೆಂಟಲ್ಲಿ ತಿಳಿಸಿ.